ಹರಿಓಂ. ಹಾಯ್ ಫ್ರೆಂಡ್ಸ್, Veeru computer ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಇವತ್ತು ಟ್ರಾನ್ಸಾಕ್ಷನ್ ಬಂದು Veeru ಕಂಪ್ನಿ ಅಂತ ಆಲ್ರೆಡಿ ತೆಗ್ದೀನಿ ನಾನು. ಡೇ ಬುಕ್ನಾಗ ಹೋದ್ರೆ ಡೇ ಬುಕ್ನಾಗ ಹೋದ್ರೆ ಎಷ್ಟು ಎಂಟ್ರಿಗಳನ್ನು ನಾವು ಮಾಡೀವಿ ಅನ್ನೋದು ತೋರಿಸ್ತೈತಿ. ಮತ್ತು ಎಸ್ಕೇಪ್ ಬಟನ್ ಹೊಡೆದು ವಿ ಅಂತ ಪ್ರೆಸ್ ಮಾಡಿದಾಗ ಪೇಜಪ್ ಹೊಡಿಲಿಂದ್ರೆ ಪೇಜಪ್ನಲ್ಲಿ ಲಾಸ್ಟ್ ಎಂಟ್ರಿ ಡೆಪ್ರಿಷಿಯೇಷನ್ ಎಂಟ್ರೀಸನ್ನು ಹಾಕಿದ್ವಿ, ಕಂಪ್ಲೀಟ್ ಆಗೈತಿ. ಪೇಜ್ ಡೌನ್ ಅಂತ ಹೇಳೋನು. ನೆಕ್ಸ್ಟ್ ಎಂಟ್ರಿ ಬಂದ other other expenses payment prepaid amount amount date prepaid prepaid amount amount next paying for current assets ಅಂತ ಬಂದೈತಿ. ನೋಡ್ರಿ ಲೆಕ್ಕವನ್ನು ಪ್ರಾವಿಷನ್ ಬುಕ್ ಅನ್ನೋದನ್ನು ಎಷ್ಟನೇ ತಿಂಗಳಿಗೆ ತೊಗೊಂಡಿದ್ವಿ ಅನ್ನೋದು ಲೆಕ್ಕ. ಪ್ರಾವಿಷನ್ ಬುಕ್ ಎಷ್ಟನೇ ತಿಂಗಳು ತೊಗೊಂಡಿದ್ವಿ? ಏಳನೇ ತಿಂಗಳ ಎರಡನೇ ತಾರೀಕು ಅಂತ ಮೆನ್ಷನ್ ಐತಿಲ್ಲ. ತರ್ಟಿ ಫಸ್ಟ್ ಮಾರ್ಚ್ವರೆಗೆ ಅದ್ರದ್ದು ಕೌಂಟಿಂಗ್ ಇರುತ್ತೆ. ನೋಡಿರಿ, ಏಳನೇ ತಿಂಗಳು ತೊಗೊಂಡ್ರೆ ಏಳು ತಿಂಗ್ ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಒಂದು ಎರಡು ಮೂರು ಅಂದ್ರೆ ಒಂಬತ್ತು ತಿಂಗಳಾಯ್ತು ನಾವು ತೊಗೊಂಡು. ಅಂದ್ರೆ ಒಂಬತ್ತು ತಿಂಗಳ ಈ ಎಷ್ಟು ಅಮೌಂಟ್ ಕೊಡ್ತಾರೆ? ಪ್ರೀಪೇಯ್ಡ್ ಅಂದ್ರೆ ಮುಂಚಿತವಾಗಿ ಕಟ್ಟೋದು ಅಂದಂಗೆ ಅಮೌಂಟ್ನ. ಯಾವುದು ಪ್ರಾವಿಷನ್ ಬುಕ್ ತೊಗೋಬೇಕಾದ್ರೆ ನಾವು ಏಳನೇ ತಿಂಗ್ಳಿಗೆ ತೊಗೊಂಡಿರ್ತೀವಲ್ಲ, ಆ ಬುಕ್ ತೊಗೋಬೇಕಾದ್ರೆ ನಾವು ಪ್ರೆ ಅಮೌಂಟ್ ಎಷ್ಟು ಕಟ್ಟಿವಿ? ಎರಡು ಸಾವಿರದ ಎರಡು ನೂರು ರೂಪಾಯಿ ಕಟ್ಟಿದ್ವಿ. ಅಂದ್ರೆ ಅವ್ರ ಬುಕ್ಕಿಗೆ ಪ್ರಾವಿಷನ್ ಬುಕ್ ಅಂದ್ರೆ ಒಂದು ಬುಕ್ ಆಲ್ರೆಡಿ ಇದನ್ನು ಏಳನೇ ತಿಂಗಳಿಗೆ ತಿಳಿಸಿ ಹೇಳಿವಿ. ಇದನ್ನು ಎರಡು ಸಾವಿರದ ಎರಡು ನೂರು ರೂಪಾಯಿ ಕಟ್ಟಿದ್ವಿ. ಹಂಗಾರೆ ಎರಡು ಸಾವಿರದ ಎರಡು ನೂರು ಅಂದ್ರೆ ಇಲ್ಲಿ ಕ್ಯಾಲ್ಸಿ ಓಪನ್ ಮಾಡೋಣ. ಕ್ಯಾಲ್ಸಿ ಓಪನ್ ಗೊತ್ತೈತಲ್ಲ, ಕಂಟ್ರೋಲ್ ಎನ್, ಕಂಟ್ರೋಲ್ ಪ್ರೆಸ್ ಮಾಡಿರಿ. ಕಂಟ್ರೋಲ್ ಕಂಟ್ರೋಲ್ ಐತಿ ನೋಡ್ರಿ, ಕಂಟ್ರೋಲ್ ಕಂಟ್ರೋಲ್ ಹಿಡಿದು ಎನ್, ಕಂಟ್ರೋಲ್ ಎನ್ ಪ್ರೆಸ್ ಮಾಡು, ಕ್ಯಾಲ್ಸಿ ಓಪನ್ ಆಗುತ್ತೆ. ನೋಡಿರಿ, ನಾವು ಮುಂಚಿತ ಪ್ರೀಪೇಡಾಗಿ ಕಟ್ಟಿದ ಅಮೌಂಟು ಎರಡು ಸಾವಿರದ ಎರಡು ನೂರು ಡಿವೈಡೆಡ್ ಬೈ ತಿಂಗಳ, ವರ್ಷಕ್ಕೆ ತಿಂಗಳು ಎಷ್ಟು ಬರ್ತಾ? ಹನ್ನೆರಡು ತಿಂಗಳ. ಎಂಟರ್. ನೋಡಿರಿ, ಹನ್ನೆರಡು ಅಂದ್ರೆ ಬುಕ್ ಹನ್ನೆರಡು ತಿಂಗಳಂದ್ರೆ ತಿಂಗಳ ಒಂದೊಂದು ಬುಕ್ ಬರುತ್ತೆ. ಒಂದು ಬುಕ್ಕಿನ ಬೆಲೆ ನಮಗೆ ಸಿಗ್ತಿಲ್ಲ ಅಂದರೆ ಎಷ್ಟು? ಒಂದೂರ ಎಂಬತ್ತ್ಮೂರು ಪಾಯಿಂಟ್ ತ್ರೀ ತ್ರೀ. ಈ ತ್ರೀ ಹಂಗೆ ಮುಂದುವರ್ಕೊಂತ ಹೋಗುತ್ತವೆ. ನಾವು ತ್ರೀ ತ್ರೀ ಅಂತ ಜಸ್ಟ್ ಕನ್ಸಿಡರ್ ಮಾಡ್ಬೇಕು. ಹಂಗಾರೆ ಒಂದು ಬುಕ್ಕಿನ ಬೆಲೆ ಎರಡು ಸಾವಿರದ ಎರಡು ನೂರು ರೂಪಾಯಿ ಕಟ್ತೀರ, ಒಂದು ವರ್ಷಕ್ಕೆ ತಿಂಗಳ ಹನ್ನೆರಡು, ಹಂಗೆ ಬುಕ್ ಎಷ್ಟು ಬರ್ತಾವೆ? ಹನ್ನೆರಡು ಬುಕ್ ಬರ್ತಾವೆ. ಒಂದು ಬುಕ್ಕಿನ ಬೆಲೆ ಗೊತ್ತಾಯ್ತು. ಒಂದು ಬುಕ್ಕಿನ ಬೆಲೆ ಇಷ್ಟಾದರೆ ಒಂಬತ್ತು ಬುಕ್ಗಳನ್ನ ನಾವು ತೊಗೊಂಡಿವಿ ಅಂದ್ರೆ ಒಂಬತ್ತು ಬುಕ್ ಆಲ್ರೆಡಿ ನಮ್ಮ ಕಂಪ್ನಿಗೆ ಬಂದವ ಅಂತ ಅರ್ಥ. ಒಂದೂರ ಎಂಬತ್ತ್ಮೂರು ಇಂಟು ನೈನ್ ನೋಡಿ, ನಾ ಪಾಯಿಂಟ್ ಬಿಟ್ಟು ಮಾಡತ್ತೀನಿ, ಎಂಟರ್. ಒಂದು ಸಾವಿರದ ಆರುನೂರ ನಲ್ವತ್ತೇಳು ರೂಪಾಯಿ ಆಯ್ತು. ಪಾಯಿಂಟ್ ಬಿಟ್ಟು ಮಾಡೀವಿ, ಬಟ್ ಇಲ್ಲಿ ನಮ್ಮ ಒಂದು ಅಸೈನ್ಮೆಂಟ್ದಾಗ ಸಾವಿರದ ಆರುನೂರ ಐವತ್ತು ಅಂತ ಮೆನ್ಷನ್ ಮಾಡೀವಿ. ಆದರೆ ಹೆಂಗಪ್ಪ ಅಂತಂದ್ರೆ ಇಲ್ಲಿ ನಾವು ಪಾಯಿಂಟ್ ಬಿಟ್ಟು ಮಾಡಿದ್ದಕ್ಕೆ ಆ ಥರ ಬರುತ್ತೆ ಉತ್ತರ. ಬಟ್ ಹಂಗಾರೆ ಸಾವಿರದ ಆರುನೂರ ಐವತ್ತು ರೂಪಾಯಿದ ಬುಕ್ಕ ಇಲ್ಲಿ ನಮಗೆ ಬಂದವು. ಹಂಗಾರೆ ಅವ್ರ ಕಡೆ ಉಳಿದಿರೋದೆಷ್ಟು? ಎರಡು ಸಾವಿರದ ಎರಡು ನೂರು ಮೈನಸ್ ಸಾವಿರದ ಆರುನೂರ ಐವತ್ತು ರೂಪಾಯಿ. ಎಂಟರ್ ನೋಡಿರಿ, ಐದುನೂರ ಐವತ್ತು ರೂಪಾಯಿ ಇನ್ನೂ ಅವರು ಬುಕ್ ಸೆಂಟ್ರ್ ಕಡೆ ಅವ್ರ ಕಡೆ ಉಳ್ದಾವು. ಹಂಗಾರ ಅವನೇನು ಮಾಡ್ತಾರೆ, ಇದು ಏನು ರಿನ್ವಲ್ ಆಗುತ್ತಲ್ಲ ಕಂಪ್ನಿ ಮಾರ್ಚಕ್ಕೆ ಮುಗಿದ ಮೇಲೆ ಮತ್ತೆ ಏಪ್ರಿಲಕ್ಕೆ ಅದನ್ನು ಹೊಸಾದು ಮಾಡಿದಾಗ ಅವಾಗ ಆ ಬುಕ್ಕಿನ ಬೆಲೆನ ಅಲ್ಲಿ ಅವನು ಕೊಟ್ಕೊತ ಹೋಗ್ತಾರೆ ಬುಕ್ಕನ್ನು. ಓಕೆ, ಎಸ್ಕೇಪ್ ಬಟನ್ ನೋಡಿನು. Journal Alt C provision book expenses, provision just provision J book expenses ಅಂತ ಶಾರ್ಟ್ಕಟ್ನೇ ಬರೆಯತ್ತೀನಿ. E X P. Okay, enter indirect expenses. ನೋಡಿರಿ, ಎಕ್ಸ್ಪೆನ್ಸಸ್ ಬರೋದು ಹೆಂಗಪ್ಪ ಅಂದ್ರೆ ಈ ಎಕ್ಸ್ಪೆನ್ಸಸ್ ಬರೋದಕ್ಕೆ ಮೂರು ಒಂದಿರುತ್ತೆ. ಪ್ರಾವಿಷನ್ ಬುಕ್ ಎಕ್ಸ್ಪೆನ್ಸಸ್ ಆಗಿರ್ಬೋದು, ಮತ್ತು ಆಮೇಲೆ ಇನ್ನೊಂದು ಆಪ್ಷನ್ ಐತಿ ಬಿಲ್ ಎಕ್ಸ್ಪೆನ್ಸಸ್, ಮತ್ತು ಆಮೇಲೆ ಬಿಲ್ಲು, ಈ ಥರ ಇನ್ನೊಂದು ಏನಾರ ಇನ್ನೊಂದು ಆಪ್ಷನ್ ಐತೆ, ಅದು ಯಾಕೋ ನೆನಪಿಗೆ ಬರವಲ್ದು. ಆ ಥರ ಒಂದು ಬಂದ್ರಂದ್ರೆ ಇಂಡೈರೆಕ್ಟ್ ಎಕ್ಸ್ಪೆನ್ಸಸ್ ಅಕ್ಕ ಅಂತ ಅರ್ಥ. ಸಾವಿರದ ಆರುನೂರ ಐವತ್ತು ರೂಪಾಯ್ದು ಬುಕ್ ಬಂದಿದ್ದು ಬಂದಿದ್ದು ಬುಕ್ ಬಂದಿದ್ದು ಅಮೌಂಟ್ನ ಇಲ್ಲಿ ಮೆನ್ಷನ್ ಮಾಡ್ಬೇಕು. ಆದ್ರೆ ಉಳಿದಿರೋದು ಅಮೌಂಟ್ ಅದೇನು ಪ್ರಾವಿಷನ್ ಬುಕ್ ಏಳನೇ ತಿಂಗಳು ತೊಗೊಂಡ್ರೆ ಆ ಬುಕ್ಕನ್ನು ಯಾವ ಥರ ನಾವು ಎಂಟ್ರಿ ಮಾಡ್ಕೊಂಡಿರ್ತೀವಿ ಅನ್ನೋದು ಇಲ್ಲಿ ತೊಗೋಬೇಕು. ಪ್ರಾವಿಷನ್ ಜೆ ಬುಕ್. ಓಕೆ, ನೋಡ್ರಿ ಐದುನೂರ ಐವತ್ತು ರೂಪಾಯಿ ಉಳ್ಕೊಂಡೈತಿ. ಉಳಿದಿರೋದು ಕರೆಂಟ್ ಅಸೆಟ್ ಆಗಿರ್ತೈತಿ, ಖರ್ಚಾಗಿರೋದು ಇಂಡೈರೆಕ್ಟ್ ಎಕ್ಸ್ಪೆನ್ಸ್ಗೆ ಹೋಗಿರ್ತೈತಿ. ಓಕೆ, ಅದೇ ಥರನಾಗಿ ಇನ್ಸೂರೆನ್ಸ್ ಸೇಮ್ ಅದೇ ಥರ ಅದನ್ನ ಲೆಕ್ಕನ ಇನ್ಸೂರೆನ್ಸ್ ತೊಗೋಬೇಕು. ಬೇಕಾದ್ರೆ ನಾನು ಶಾರ್ಟ್ಕಟ್ ಮಾಡಿ ತೋರ್ಸೋದು ಮಾಡಿ ತೋರಿಸ್ತೀನಿ. Control N, ಕ್ಯಾಲ್ಸಿ open. Okay, amount ಪ್ರೀಪೇಡಾಗಿ ಎಷ್ಟು ತುಂಬಿ ನಾವು ಇನ್ಸೂರೆನ್ಸಿಗೆ ಏಜೆಂಟ್ರಿಗೆ ಐದು ಸಾವಿರ ರೂಪಾಯಿ ತುಂಬಿರ್ತೀವಿ, ಡಿವೈಡೆಡ್ ಬೈ ತಿಂಗಳ ಹನ್ನೆರಡು. ಹಂಗಾರೆ ತಿಂಗ್ಳಿಗೆ ತುಂಬುವಂಥ ಅಮೌಂಟ್ ಎಷ್ಟು? ನಾಲ್ಕುನೂರ ಹದಿನಾರು ರೂಪಾಯಿ ಪಾಯಿಂಟ್ ಅರವತ್ತಾರು. ಎಷ್ಟು ತಿಂಗಳು ತುಂಬಿದ್ವಿ ನಾವು? ಎಂಟನೇ ತಿಂಗಳಿಂದ ಸ್ಟಾರ್ಟ್ ಮಾಡಿದ್ವಿ. ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಒಂದು, ಎರಡು, ಮೂರು, ಎಂಟು ತಿಂಗಳ. ಎಂಟು ತಿಂಗಳ ಅಂದರೆ ತರ್ಟಿ ಫಸ್ಟ್ ಮಾರ್ಚಿಗೆ ಮಾತ್ರ ಕೌಂಟಿಂಗ್ ಇರಬೇಕು, ಮತ್ತೆ ಏಪ್ರಿಲಿಗೆ ಹೋಗಬಾರ್ದು. ನಾಲ್ಕುನೂರ ಹದಿನಾರು ಪಾಯಿಂಟ್ ಪಾಯಿಂಟ್ ಅಂಕ ತಂದು ಬಿಡ್ತೀನಿ ನಾನು, ಇಂಟು ಎಂಟು, ಎಂಟು ಮೂರು ಸಾವಿರದ ಮುನ್ನೂರ ಇಪ್ಪತ್ತೆಂಟು ಬಂದು ನಮ್ಮದು ಮೂರು ಸಾವಿರದ ಮುನ್ನೂರ ಮೂವತ್ತ್ಮೂರು ಬಂದೈತಿ. ಹೇಳಿದ್ನಲ್ಲ ಅದನ್ನು ಪಾಯಿಂಟ್ ಬಿಟ್ಟು ಮಾಡಬೇಕು ಪಾಯಿಂಟ್ ಅಂತಂದು. ಓಕೆ, ಅದೇ ಥರನಾಗಿ ಎಸ್ಕೇಪ್ ಬಟನ್ ನೋಡಿರಿ, Alt C insurance expenses, C O R E A insurance, sorry ಸ್ವಲ್ಪ ಶೇಕ್ ಆತು, ಇನ್ಸೂರೆನ್ಸ್ ಎಕ್ಸ್ಪೆನ್ಸಸ್ ಅದು ಕೂಡ ಇಂಡೈರೆಕ್ಟ್ ಎಕ್ಸ್ಪೆನ್ಸಸ್ ಆಗುತ್ತಾ ನೋಡ್ಕೊರಿ. ಎಂಟರ್ ಅಮೌಂಟ್ ಬಂದು ಮೂರು ಸಾವಿರದ ಮುನ್ನೂರ ಮೂವತ್ತ್ಮೂರು. Enter enter. ಅವಾಗ ಇನ್ಸೂರೆನ್ಸ್ ಎಂಟನೇ ತಿಂಗಳದಾಗ ಯಾವ ಥರ ಇನ್ಸೂರೆನ್ಸ್ ಮೆನ್ಷನ್ ಮಾಡ್ಕೊಂಡಿವಿ ಅಂತ ಐ ಅಂತ ಪ್ರೆಸ್ ಮಾಡಿದರೆ ಇನ್ಸೂರೆನ್ಸ್ ಎಲ್ ಐ ಸಿ ಪಾಲಿಸಿದು ಗೊತ್ತಾಗುತ್ತೆ. ಉಳಿದಿರೋ ಸಾವಿರದ ಆರುನೂರ ಅರವತ್ತೇಳು ಇಲ್ಲಿ ಸೇಮ್ ಅದೇ ಥರ ನಂಗತ್ತಿ.
Enter, enter, enter. Okay, ಗೊತ್ತೈತಲ್ಲ ಯಾವ ಥರ ಮಾಡ್ಬೇಕನ್ನೋದು. ಇನ್ನು ಭಾಳ ಸಮೀಪ ಅದೀವಿ, ಇನ್ನು ನಾಲ್ಕೇ ನಾಲ್ಕು ಎಂಟ್ರಿ ಅದಾವು. ಇನ್ಕಮ್ ಟ್ಯಾಕ್ಸದ್ದೊಂದು ಟ್ಯಾಕ್ಸ್ ಒಂದು ಚಿಕ್ಕ ಕಂಪ್ನಿ ಆಗಲಿ ದೊಡ್ಡ ಕಂಪ್ನಿ ಆಗಲಿ ಯಾವುದೊಂದು ಇನ್ಕಮ್ ಟ್ಯಾಕ್ಸ್ ಕಟ್ಟಲೇಬೇಕು, ವರ್ಷದ ಟ್ಯಾಕ್ಸ್ ಅಂತ ಕರಿತೀವಿ. ಆಮೇಲೆ ಪ್ರಾಫಿಟ್ ಲಾಸ್ ಅಕೌಂಟ್ ಯಾವ ಥರ ಬರುತ್ತಂದು ಭಾಳ ಮುಂದಿಂದ ಮುಂದಿನ ಕ್ಲಾಸ್ ವಿಡಿಯೋ ಮಸ್ತ್ ಐತಿ. ಓಕೆ, ಈ ಥರನ ನಮ್ಗೆ ಇದು ಮಾಡಿರಿ ಅಂತ ವಿಡಿಯೋನ ಹೇಳ್ಕೊಡ್ತೀವಿ ಅಂತ ಲೆಕ್ಕಗಳನ್ನ. ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳತ್ತೀನಿ. ಹರಿಓಂ ಶ್ರೀ ವಾಸುದೇವ. Thank you so much. Thanks for watching. Miss you all.